ನಮಸ್ಕಾರ, ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಕವಯಿತ್ರಿ ಕವಿತಾ ಎಸ್ ಇವರಿದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮನದ ಭಾವಗಳ ಪದಗಳಲ್ಲಿ ಕಟ್ಟಿ ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ ಓದುಗರ ಎದೆಗಿಳಿಸೋ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಶುರುವಿಗೆ ನಿಮ್ಮದೊಂದು ಚಿಕ್ಕ ಪರಿಚಯ ಮಾಡಿಕೊಡಿ. ನಿಮ್ಮ ಪೂರ್ಣ ಹೆಸರು, ಹುಟ್ಟೂರು, ನಿಮ್ಮ ಕುಟುಂಬದ ಬಗ್ಗೆ ಒಂದಿಷ್ಟು ಮಾಹಿತಿ.
ಸರಿ, ನನ್ನ ಹೆಸರು ಕವಿತಾ ಅಂತ. ನಾವು ಮೂಲತಃ manipal, ಈಗ ಉಪ್ಪೂರಿನ ನಿವಾಸಿ. ನನ್ನ ತಂದೆ ಶ್ರೀನಿವಾಸ್ ಅಂತ, ಅವರು ಉದಯವಾಣಿ ಪ್ರೆಸ್ನಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡ್ತಿದ್ರು. ತಾಯಿ ಅರ್ಚನಾ ಅಂತ, ಅವರು manipal ದ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸ ನಿರ್ವಹಿಸ್ತಿದ್ರು. ಈಗ ಇಬ್ಬರು ನಿವೃತ್ತರಾಗಿದ್ದಾರೆ, manipal ದಲ್ಲಿ ವಾಸವಾಗಿದ್ದಾರೆ.
ಹ್ಮ್ ಹ್ಮ್
ನನ್ನ ಪತಿ ಪ್ರಸನ್ನ ಪೀರಾವ್ ಅಂತ ಸಿವಿಲ್ ಇಂಜಿನಿಯರ್ ಆಗಿದ್ದಾರೆ. ನನ್ನ ಮಾವ ಪ್ರಭಾಕರ್ ಅಂತ, ಅವರು ಪಾಕಶಾಸ್ತ್ರಜ್ಞರು.
ಹ್ಮ್
ಅತ್ತೆ ಹೆಸರು ಪ್ರೇಮಾ ಪೀರಾವ್ ಅಂತ.
ಹ್ಮ್
ಮತ್ತು ನನ್ನ ಮೈದುನ ಪ್ರಣವ್, ನನ್ನ ಪುಟ್ಟ ಕಂದ ಸುಮುಖ, ಅವನಿಗೀಗ 10 ತಿಂಗಳು.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಹೀಗೆ ಮೂಲತಃ ಇಲ್ಲಿ ನನ್ನ ವ್ಯಾಸಂಗ ಎಲ್ಲ ಪ್ರಾಥಮಿಕ ಶಿಕ್ಷಣ ನಾನು ಅಕಾಡೆಮಿ ಹಿರಿಯ ಪ್ರಾಥಮಿಕ ಶಾಲೆ manipal ದಲ್ಲೇ ಇದೆ, ಅಲ್ಲಿ ಮುಗಿಸಿದೆ.
ಹ್ಮ್ ಹ್ಮ್
ಅಲ್ಲಿ 1ನೇ ಕ್ಲಾಸಿಂದ 5ನೇ ಕ್ಲಾಸ್ ತನಕ, ಮತ್ತು 6ನೇ ಕ್ಲಾಸಿಂದ ಸಾಧಾರಣ PUC ತನಕ manipal ಪದವಿ ಪೂರ್ವ ಕಾಲೇಜು MJC ಅಲ್ಲಿ ಪೂರೈಸಿದೆ.
ಹ್ಮ್ ಹ್ಮ್ ಹ್ಮ್
ತದನಂತರ ನಾನು ಡಿಗ್ರಿಗೆ MGM ಕಾಲೇಜಿಗೆ ಸೇರ್ಪಡೆಗೊಂಡೆ. ಅಲ್ಲಿ ನಾನು BSc BZC ಅಲ್ಲಿ BSc ಪದವಿಯನ್ನು ಪಡ್ಕೊಂಡೆ.
ಹ್ಮ್
ನಂತರ MSc ಪದವಿಯನ್ನು ವಕ್ಷದಲ್ಲಿ ಪಡ್ಕೊಂಡೆ. MSc in applied nutrition and dietetics ಅಂತ ಅಲ್ಲಿ ಪದವಿಯನ್ನು ಪಡ್ಕೊಂಡೆ.
ಹ್ಮ್ ಹ್ಮ್
ಈಗ ಪ್ರಸ್ತುತವಾಗಿ ನಾನು manipal ದ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಪಥ್ಯಾಹಾರ ತಜ್ಞೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ತುಂಬ ಖುಷಿ ಆಯಿತು ನಿಮ್ಮ ಪರಿಚಯವನ್ನು ಕೇಳಿ. ಮತ್ತು ಕತೆ ಕವನ ಬರೆಯೋದ್ರಲ್ಲಿ ಆಸಕ್ತಿ, ನಿಮ್ಮ ಕವಿತೆಗಳನ್ನಂತೂ ನಾನು ಕೇಳಿದ್ದೇನೆ, ತುಂಬ ಚೆನ್ನಾಗಿ ಬರೀತಾ ಇದ್ದೀರಿ. ಈ ಬರವಣಿಗೆಯಲ್ಲಿ ಆಸಕ್ತಿ ಎಂದಿನಿಂದ ನಿಮಗೆ?
ಅಂದರೆ ನಮ್ಮ ಮನೆಯಲ್ಲಿ ಅಂದರೆ ಕೂಡು ಕುಟುಂಬ ಇತ್ತು. ಹಾಗೆ ನಾನು ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಅಜ್ಜಿ ಹಾಗೆ ಎಲ್ಲರೂ ಒಟ್ಟಿಗೆ ಇದ್ದ ಕಾರಣ ಏನೋ ಒಂದು ಆ ಕೂಡು ಕುಟುಂಬ ಅನ್ನೋದು ನನ್ನ ಸಾಹಿತ್ಯಕ್ಕೆ ಪ್ರೇರಣೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಮತ್ತು ನನ್ನ ಅಣ್ಣ ಮುಖ್ಯವಾಗಿ ಅಂತ ಹೇಳಿದರೆ ಏನು ಹೇಳೋದು, ನಮಗೆ ದಾರಿದೀಪ ಅಂತ ಹೇಳ್ಬೋದು.
ಹಾಂ,
ಯಾಕಂತ ಹೇಳಿದರೆ ಈಗ ಮನೆಯಲ್ಲಿ ನಮಗಿಂತ ಹಿರಿಯರಿರುವಾಗ ನಮಗೆ ಅವರದ್ದೇ ದಾರಿಯಲ್ಲಿ ಆಟೋಮೆಟಿಕ್ಕಾಗಿ ನಾವು ಹೋಗ್ತೇವೆ.
ನಿಜ, ಸುಲಭ.
ಹೌದು, ಹಾಗಾಗಿ ಅಣ್ಣನಿಂದ ನಾನು ತುಂಬ ಪ್ರೇರಿತಳಾಗಿದ್ದೇನೆ ಅಂತ ಹೇಳ್ಬೋದು.
ಹೌದು ಹೌದು. ಹಾಂ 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 ಹಾಂ
ಅಣ್ಣ ಆ್ಯಕ್ಚುಲಿ ಅವನಿಗೆ ಬರೆಯೋದ್ರಲ್ಲಿ ಇಂಟ್ರೆಸ್ಟ್ ಇದೆ, ಬಟ್ ಆದರೆ ಅವನು ಯಕ್ಷಗಾನ,
ಹಾಂ ಹಾಂ
ತಬಲ ಹಾಗೆ ಕೊಳಲು ವಾದನ ಈಗಷ್ಟೇ ಶುರು ಹಚ್ಕೊಂಡಿದ್ದಾನೆ. ಹಾಗೆ ವಿವಿಧ ಅವನಲ್ಲಿನ ಪ್ರತಿಭೆಗಳನ್ನು ನೋಡಿ ನನಗೂ ಒಂಥರ ಅದು ಪ್ರೇರಣೆ ಸಿಕ್ಕಿತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾನು ಇದೇ ದಾರಿಯಲ್ಲಿ ಹೋಗಬೇಕು, ಈ ಥರ ಹೋಗಬೇಕು, ಎಲ್ಲದರಲ್ಲೂ ಓದೋದ್ರಿಂದ ಹಿಡಿದು ಎಲ್ಲ ಕಾರ್ಯಗಳಲ್ಲೂ ಒಂಥರ ಅವನ ಹಿಂದೆನೇ, ಅವನೊಟ್ಟಿಗೆ ಇರ್ದಿದ್ದ ಕಾರಣ ಅದು ಹಂತ ಹಂತವಾಗಿ ಅವನ ಹಿಂದೆನೇ ಹೋಗ್ತಾ ಇದ್ದೆ.
ಹೋಗ್ಬೋದು, ಅದೇ ಥರ ಮಾಡ್ಬೋದು. ಹೋಗ್ತಿದ್ವಿ. ಹಾಂ. ಹಾಂ, ಹಾಂ.
ಹಾಗಾಗಿ ಗೊತ್ತಿಲ್ಲದೆ ಅನುಸರಿಸ್ಕೊಂಡು ಹೋಗ್ತಾ ಇದ್ದೆ.
ಗೊತ್ತಿಲ್ಲದೆ ಅನುಸರಿಸುವುದಂತಾರಲ್ಲ. ಹಾಂ.
ಸೊ ಆವಾಗ ಇದು ನಿಜವಾಗಿ ಎಲ್ಲ ಈ ಚಟುವಟಿಕೆಗಳಿಗೆ, ಪಠ್ಯೇತರ ಚಟುವಟಿಕೆಗಳಿಗೆ ಅಣ್ಣನೇ ಒಂದು ಸ್ಫೂರ್ತಿ ಅಂತ ಹೇಳ್ಬೋದು.
ಹಾಂ. ಹಾಂ. ಸ್ಫೂರ್ತಿ. ಹ್ಮ್ ಹ್ಮ್ ಹ್ಮ್.
ಮತ್ತು ಅಮ್ಮನಿಗೆ ಒಂದು ಅಭ್ಯಾಸ ಇತ್ತು. ಅದೇನಂದರೆ ಅವರು ಹೆಚ್ಚು ನ್ಯೂಸ್ ಪೇಪರ್ಸ್ ಎಲ್ಲ ಅವರಿಗೆ ಸಿಗ್ತಾ ಇತ್ತು, ಓದ್ತಾ ಇದ್ರಲ್ಲ.
ಓಹ್! ಹ್ಮ್. ಹ್ಮ್ ಹ್ಮ್ ಹ್ಮ್.
ಏನಾದರೂ ಒಳ್ಳೆಯದು ಆರ್ಟಿಕಲ್ಸ್ ಅಥವಾ ಏನಾದರೂ ಇದ್ದರೆ ಅದನ್ನು ಕಟ್ ಮಾಡಿ ತಂದು ಕೊಟ್ಟು ಓದು ಅಂತ ಹೇಳೋರು.
ಓಹ್! ಓದು ಅಂತ ಹೇಳ್ತಿದ್ರು. ಹಾಂ.
ಅವಾಗ ಅಯ್ಯೋ ಅಮ್ಮ ಇದು ಯಾಕೆ ಕಟ್ ಮಾಡಿ ಎಲ್ಲ ತರೋದು ಅಂತ ಅನ್ನಿಸ್ತಾ ಇತ್ತು ಆವಾಗ.
<laughs> ಹ್ಮ್. ಹಾಂ.
ಆದರೆ ಈಗ ಅನ್ನಿಸ್ತದೆ, ಆಗಿನ ಅವರೆಲ್ಲ ಕಟ್ ಮಾಡಿ ತಂದು ಕೊಟ್ಟ ಬರಹಗಳನ್ನು ಓದಿದಾಗ ಎಲ್ಲೋ ಒಂದು ಕಡೆ ಅದೆಲ್ಲ ಕೂಡಿಸಿ ಈಗ ನನಗೇನೋ ಒಂದು ಬರೀಲಿಕ್ಕೆ ಹೊಸದೊಂದು ವಿಷಯ, ವಸ್ತು, ಪ್ರೇರಣೆ ಸಿಗ್ತದೆ ಅಂತ.
ಹೊಸದೊಂದು ಪ್ರೇರಣೆ ಆಗ್ತಾ ಇದೆ ಅಂತ ಹೇಳಿ. ಹೌದು. ಆಗ ಅಮ್ಮ ಪೇಪರ್ ಕಟ್ಟಿಂಗ್ ತಂದು ಕೊಟ್ಟಾಗ ನಿಮ್ಗೆ ಅನ್ನಿಸ್ತಿತ್ತು, ಅಯ್ಯೋ ಯಾಕೆ ಅಂತೇಳಿ. ಆದ್ರೂ ಓದ್ತಿದ್ರಾ?
ಹೌದು, ಓದ್ತಾ ಇದ್ದೆ.
ಓದ್ತಿದ್ರಿ. ಹಾಂ.
ಯಾಕಂತೇಳಿದ್ರೆ ನಂಗೆ ಅದರಲ್ಲಿ ಆಸಕ್ತಿ ಇತ್ತು. ಆದರೆ ನನಗೆ ಗೊತ್ತಿಲ್ಲದಾಗೆ ಏನೋ ಉದಾಸೀನ ಮಾಡೋದು ಅಂತ ಹೇಳ್ತಾರಲ್ಲ, ಅದು ಇದ್ದಿರ್ಬೋದು.
ಹಾಂ, ಹೌದು ಹೌದು. ಹಾಂ.
ಬಟ್ ಅಮ್ಮ ಪ್ರತಿ ಸತಿ ತಂದು ಕೊಟ್ಟು ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ನೋಡಿ, ಇದು ಹೇಗೆ ಬರೆದಿದ್ದಾರೆ, ಇದು ಹೇಗೆ ಬರೆದಿದ್ದಾರೆ, ಅವರ ಆಸಕ್ತಿಯಿಂದ ತಂದು ಕೊಡ್ತಿದ್ರು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನನಗದೇ ಈಗ ಆಶ್ಚರ್ಯ ಆಗ್ತದೆ, ಅವರಷ್ಟು ಕೆಲಸದ ಮಧ್ಯೆ ಅದೆಲ್ಲ ಕಟ್ ಮಾಡಿ ತಂದು ಕೊಟ್ಟು ಪ್ರೋತ್ಸಾಹ ನೀಡ್ತಿದ್ರು.
ಹ್ಮ್. ಇದೆಲ್ಲ ತಂದು ಕೊಡ್ತಿರು. ಹ್ಮ್ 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 ಹ್ಮ್. ನಿಜ.
ಅಂದರೆ ನನಗೆ ಆ್ಯಕ್ಚುಲಿ ಕವಿತೆ ಬರೀಲಿಕ್ಕೆ ನಾನು 6ನೇ ಕ್ಲಾಸಿಂದನೇ ಶುರು ಮಾಡ್ಕೊಂಡಿದ್ದೆ.
ಹ್ಮ್ ಹ್ಮ್.
ಆದರೆ ಎಲ್ಲೋ ಒಂದು ಸಣ್ಣ ಅಯ್ಯೋ ನಾವು ಬರ್ದಿದ್ದೆಲ್ಲ ಯಾರು ಓದ್ತಾರೆ ಅನ್ನೋ ಒಂದು ಸಣ್ಣ ಕೀಳರಿಮೆ ಇದ್ದಿರ್ಬೋದು.
ಯಾರು? ಹೌದು ಹೌದು. ಹಾಂ, ಹೌದು.
ಹಾಗಾಗಿ ವೇದಿಕೆಗೆ ಬರಲಿಕ್ಕೆ ನನಗೆ ತುಂಬ ತಡ ಆಯಿತು.
ಹಾಂ, ತಡ ಆಯಿತು.
ಸೊ ಆವಾಗ ಕವಿನ ಬರೆದಿದ್ರು ಸಹ ಅದನ್ನು ಹಾಗೆ ಪುಸ್ತಕದಲ್ಲೇ ಬಚ್ಚಿಟ್ಕೊಳ್ಳೋದು, ಯಾರಿಗೂ ತೋರಿಸ್ತಾನೂ ಇರಲಿಲ್ಲ.
ಹಾಂ. ಇಟ್ಟಿರುವಂಥದ್ದು. ಹೌದು.
ಏನೋ ಒಂದು 4 ಲೈನ್ ಬರೆಯೋದು, ಇಡುವುದು, ಏನೋ ಖುಷಿಗೋಸ್ಕರ.
ಹ್ಮ್. ಬರೆಯೋದು. ಹೌದು.
ಆಮೇಲೆ ನೋಟಿಸ್ ಬೋರ್ಡಲ್ಲಿ ಹಾಕ್ತಾ ಇದ್ರಲ್ಲ, ಸೊ ಅದಕ್ಕೋಸ್ಕರ ಬರಿತಾ ಇದ್ದೆ.
ಬರೆಯುವಂಥದ್ದು. ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಏನ ನಮ್ಮ ಅಕಾಡೆಮಿ ಹೈಯರ್ ಪ್ರೈಮರಿ ಸ್ಕೂಲ್ ಅಲ್ಲಿ, ಅಕಾಡೆಮಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏನಂದರೆ ಶನಿವಾರ ಶನಿವಾರ, ಮುಂಚೆ ಈಗ ಇತ್ತೋ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ, ಮುಂಚೆ ಏನಂದರೆ ಟಿಪೇಟ್ ಥರ ನೀವೇನೋ ಬರ್ದಿದ್ದನ್ನೇ ಓದೋದಿರ್ಬೋದು, ಭಾಷಣ ಇರ್ಬೋದು, ಪ್ರಬಂಧ ಇರ್ಬೋದು, ಎಲ್ಲ ಶಾಲೆಯ ಮಕ್ಕಳ ಎದುರುಗಡೆಯಲ್ಲಿ ನಮ್ಮದೇನೋ ಪ್ರತಿಭೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಇತ್ತು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಶನಿವಾರ ಶನಿವಾರ ಟಿಪೇಟ್ ಅಂತ ಮಾಡ್ತಾಯಿದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿ ಏನಾಗ್ತಿತ್ತು ಅಂದರೆ ನಾವು ಸಣ್ಣದೇನೋ ಒಂದು ದನದ ಬಗ್ಗೆಯೋ ಇನ್ನೊಂದು ಒಂದು 4 ಸಾಲು ಹೇಳೋದು, ಆದರೂ ನಮ್ಗೆ ಅದೊಂಥರ ಧೈರ್ಯ ತಂದು ಕೊಡ್ತಿತ್ತು.
ಹೌದು. ಏನೋ ಒಂದು ಬರ್ಕೊಂಡು ಬರುವಂಥ ತಂದು ಕೊಡುವಂಥದ್ದು.
ಮುಂದಿನ ವೇದಿಕೆಗೆ ಅದೊಂದು ಧೈರ್ಯ ತಂದು ಕೊಡ್ತಾ ಇತ್ತು.
ಹೌದು, ಖಂಡಿತ. ನಿಜ.
ಸೊ 6ನೇ ಕ್ಲಾಸಲ್ಲಿರುವಾಗ ಅದೇ ನೋಟಿಸ್ ಬೋರ್ಡಿಗಾಗಿ ಸಣ್ಣ ಸಣ್ಣ ಕವನಗಳನ್ನು ಬರೆಯೋದು, ಆ ಪ್ರಾಸಬದ್ಧ, ಫಸ್ಟಿಗೆ ಪ್ರಾಸಬದ್ಧ ಬರಿಬೇಕು ಅಂತ ಪ್ರಾಸಬದ್ಧ ಅನ್ನೋ ಪದಗಳನ್ನು ಹುಡುಕಿ ಹುಡುಕಿ ಬರೆಯೋದು.
ಬರಿತಿದ್ರಿ. ಹ್ಮ್ ಹ್ಮ್. ಹೌದು. ಹ್ಮ್.
ಅವಾಗೆಲ್ಲ ಅದೊಂಥರ ಏನು ಆಟ ಥರ ಬರೆಯೋದು, ಆ ಥರ ಬರಿತಾ ಇತ್ತು.
ಹೌದು. ಖುಷಿ ಆಟ ಥರ ನಿಜ. ಹೌದು ಹೌದು.
ತದನಂತರ ನಮ್ಮ ಶಾಲೆಯಲ್ಲಿ ಅಂಕುರ ಅಂತ ಒಂದು ಪುಸ್ತಕ ಬಿಡುಗಡೆ ಮಾಡ್ತಿದ್ರು, ವಾರ್ಷಿಕ ಸಂಚಿಕೆ.
ಹ್ಮ್ ಹ್ಮ್.
ಸೊ ಅದಕ್ಕೋಸ್ಕರ ಬರಿತಾ ಇದ್ದೆ.
ಹ್ಮ್ ಹ್ಮ್.
ಹಾಗೆ ಸಣ್ಣ ಸಣ್ಣ ಪುಟ್ಟ ಬರಹಗಳನ್ನು ಬರಿತಾ ಇದ್ದೆ ಆವಾಗ.
ಹ್ಮ್ ಹ್ಮ್.
ಬೇರೆ ಹೊರತಾಗಿ ಬೇರೆ ಎಲ್ಲಿಯೂ ಕಳಿಸ್ತಾ ಇರಲಿಲ್ಲ. ಮತ್ತೇನೆಂದರೆ ನಮ್ಮ ಶಾಲೆಯಲ್ಲಿ ನಾನು ಮುಖ್ಯವಾಗಿ ಹೇಳಬೇಕು ಯಾಕಂತ ಹೇಳಿದರೆ, ಪಠ್ಯಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಸಮಾನ ಪ್ರೋತ್ಸಾಹ ಕೊಡ್ತಿದ್ರು.
ಕೊಡ್ತಿದ್ರು.
ಅಲ್ಲಿ ನಮ್ಮ manipal ಪದವಿ ಪೂರ್ವ ಕಾಲೇಜಲ್ಲಿ ಆ ಟೈಮಲ್ಲಿ ನಾಟಕ ತಂಡ ಒಂದು ರೂಪುಗೊಂಡಿತ್ತು. ಈಗ ಸಂಗಮ ಕಲಾವಿದರು ಅಂತ ತಂಡ ಇದೆ, ಅವರೇ ಒಂದು ಮಕ್ಕಳ ತಂಡ ಶಾಲೆಯಲ್ಲಿ ರಚನೆ ಮಾಡಿದ್ರು. ಆ ಟೈಮಲ್ಲಿ ಅನೇಕ ರಂಗ ಶಿಬಿರಗಳನ್ನು, ಸಣ್ಣ ಸಣ್ಣ ರಂಗ ಶಿಬಿರಗಳನ್ನು ಈಗಲೂ ನಡೀತಾ ಇದೆ, ಬಣ್ಣದ ಗೆಜ್ಜೆ ಅಂತ ನಡೆಸ್ತಾ ಇದ್ರು. ಆ ರಂಗ ಶಿಬಿರಗಳಲ್ಲಿ ನಿಮ್ಗೊಂಥರ ನಿಮ್ಗೆ ಏನೇ ಪ್ರತಿಭೆ ಇರ್ಬೋದು, ಅಲ್ಲಿ ನಮ್ಗೆ ಏನೂ ಇದಿಲ್ಲದೆ ಹೊರಗೆ ಬರ್ಲಿಕ್ಕೆ ಶುರುವಾಯಿತು. ಹಾಂ, ನನ್ನಲ್ಲಿ ಏನೋ ಒಂದು ಪ್ರತಿಭೆ ಇದೆ, ಅದು ಆಟೋಮೆಟಿಕ್ ಆಗಿ ಅಲ್ಲಿ ಹೊರಗೆ ಬರ್ತಾ ಇತ್ತು. ಆ ನಾಟಕ ಶಿಬಿರಗಳಲ್ಲಿ ಆಯ್ಕೆ ಬೊಳುವಾರ್ ಸರ್ ಇರ್ಬೋದು, ಸುಧಾ ಅಡುಕಳ ಮೇಡಮ್ ಅವರದ್ದೆಲ್ಲ ಟಾಕ್ಸ್ ಇರ್ತಾ ಇತ್ತು. ಮತ್ತು ಶ್ರೀಪಾದ್ ಭಟ್ ಸರ್ ಅವರದೆಲ್ಲ ಒಂದೊಂದು ಅರ್ಧ ಅರ್ಧ ಗಂಟೆ ಟಾಕ್ಸು. ಆ ಎಲ್ಲ ಶಿಬಿರದ ಎಲ್ಲ ಶಿಬಿರಗಳಿಂದ ಏನೋ ಒಂದು ಸ್ವಲ್ಪ ಸ್ವಲ್ಪ ವಿಷಯಗಳನ್ನು ತಗೊಂಡು ಆ ಸಾಹಿತ್ಯಕ್ಕೆ ಬರೀಲಿಕ್ಕೆ ಅದು ನಂತರದಲ್ಲಿ ಪ್ರೇರಣೆ ಆಗೈತಿರ್ಬೋದು.
ಸ್ವಲ್ಪ ಸ್ವಲ್ಪ ವಿಷಯ ಸಿಗ್ತಿತ್ತು. ಹೌದು, ಪ್ರೇರಣೆ ಆಗ್ತಿತ್ತು. ಈಗ ನಿಮ್ಮ ಅಣ್ಣ ಪ್ರೇರಣೆ ಅಂತ ಹೇಳಿದ್ರಿ ಚಿಕ್ಕವರಿರುವಾಗ.
ಹೌದು.
ಅಣ್ಣ ಬರೀತಿದ್ರಾ ಅವಾಗಲೇ?
ಇಲ್ಲ ಇಲ್ಲ, ಅಣ್ಣ ಬರಿತಾ ಇರಲಿಲ್ಲ.
ಬರೀತಿದ್ರಾ ಅವರಿಗೆ?
ಅವನು ಯಕ್ಷಗಾನ ನಾಟಕ ಅಂತ ಅದರಲ್ಲಿ ಆಸಕ್ತಿ ಇತ್ತು.
ಹಾಂ, ಅದರಲ್ಲೆಲ್ಲ ಆಸಕ್ತಿ ಇತ್ತು. ಅಂದರೆ ಅವರಿಗೆ ಬರವಣಿಗೆಯಲ್ಲಿ
ಬರವಣಿಗೆಯಲ್ಲಿ ಅವನಿಗೆ ಅಷ್ಟೇ ಇಂಟ್ರೆಸ್ಟ್ ಇರಲಿಲ್ಲ.
ಇರಲಿಲ್ಲ. ಮತ್ತು ನಿಮಗೆ ಹೇಗೆ ಅದು ಪ್ರೇರಣೆ ಆಗಿದ್ದು? ಈಗ 6ನೇ ಕ್ಲಾಸಲ್ಲಿದ್ದಾಗ ನೀವು ಬರಿತಾ ಇದ್ರಿ ಅಂತ ಹೇಳಿದ್ರಿ.
6ನೇ ಕ್ಲಾಸಲ್ಲಿದ್ದಾಗ ಬರಿತಾ ಇದ್ದೆ.
ಹಾಂ
ಮತ್ತೆ ಹಾಗೆ ಏನೋ ಈಗ ಒಂದು ಟೈಮಲ್ಲಿ ಏನಾಯ್ತಂದ್ರೆ, ಅದೇ ನನ್ನ ಫ್ರೆಂಡ್ಸ್ ಎಲ್ಲ ಹೇಳುವಾಗ ಈಗ ಏನೋ ಬರಿತೀರಿ ಅಂತ ಗೊತ್ತಾದ ಕೂಡಲೇ ಕೆಲವರೆಲ್ಲ ಪ್ರಬಂಧ ಸ್ಪರ್ಧೆ ಅಥವಾ ಇನ್ನೇನೋ ಇರುವಾಗ ಸಡನ್ ಆಗಿ ಕಾಲ್ ಮಾಡೋದು, ನನ್ಗೆ ಇಂಥದ್ದನ್ನು ಬರೆದು ಕೊಡು, ಈ ಥರ ಏನೋ ಇದೆ.
ಹಾಂ ಹ್ಞೂ ಹಾಂ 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 ಹಾಂ. ಓಹ್! ಸ್ನೇಹಿತರು ಹೇಳ್ತಾ ಇದ್ರು. ಹಾಂ, ಕೊಡು ಅಂತೇಳಿ.
ಸ್ನೇಹಿತರು ಹೇಳ್ತಾರೆ, ನಾನು ಬರಿತೇನೆ ಅಂತ ಗೊತ್ತಾದ ಕೂಡಲೇ ಆ ಟೈಮಲ್ಲೆಲ್ಲ ಕಾಲ್.
ಹಾಂ, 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 ಹಾಂ.
ಆವಾಗ ನಂಗೆ ಅನಿಸ್ತಿತ್ತು, ಓ ನಾನು ಬರೆಯೋದೊಂದು ಚಂದ ಆಗ್ತದೆ, ಹಾಗಾದರೆ ತೊಂದರೆ ಇಲ್ಲ, ನಾನು ಬರೀಲಿಕ್ಕೆ ಶುರು ಮಾಡ್ಬೋದು ಅಂತ.
ಏನೋ ಒಂದು ಬರೆಯುವುದು ಹೌದು. ನಿಮ್ಮಲ್ಲಿದೆ ಅಂತ ಗೊತ್ತಾಗಿದೆ ಇಷ್ಟಪಡ್ತಿದ್ದಾರಂತ.
ಅದು ಬರ್ದದನ್ನು ಹೆಚ್ಚಾಗಿ ಎಲ್ಲಿಗೂ ತಗೊಂಡು ಹೋಗ್ತಿರ್ಲಿಲ್ಲ ಅಥವಾ ಯಾವುದೇ ಪತ್ರಿಕೆಗಳಾಗಲಿ ಕಳಿಸ್ತಿದ್ದದ್ದು ಅಪರೂಪ.
ಹ್ಮ್, ಹ್ಮ್. ಹಾಂ, ಹಾಂ. ಕಳಿಸ್ತಿರ್ಲಿಲ್ಲ. ಹಾಂ.
ಒಂದು 9ನೇ ಕ್ಲಾಸಲ್ಲಿದ್ದಾಗ ಕರ್ಮವೀರದಲ್ಲಿ ಒಂದು ಕತೆ ಬರೆದು ಕಳಿಸಿದ್ದೆ, ಅದು ಪ್ರಕಟವಾಗಿತ್ತು.
ಹ್ಮ್. ಓಹ್! ಓಹ್!
ಮತ್ತು ಯುಗ ಪುರುಷದಲ್ಲಿ ಒಂದು ಪ್ರಕಟ ಆಗಿತ್ತು.
ಹ್ಮ್, ಹ್ಮ್, ಹ್ಮ್.
ಆಗಿನದ್ದು ಅಷ್ಟೇ, ಮತ್ತೆ ಹೆಚ್ಚಿನ ಬರವಣಿಗೆ ಆವಾಗ ಸಾಧ್ಯ ಆಗಿರಲಿಲ್ಲ.
ಹ್ಮ್. ಹ್ಮ್, ಹ್ಮ್.
ತದನಂತರ ಏನಾಯ್ತಂದರೆ, ನನಗೆ ಸ್ವಲ್ಪ ಹೆಚ್ಚು ಕಮ್ಮಿ ಇರ್ತದಲ್ಲ, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಿದ್ದ ಕಾರಣಕ್ಕೆ PT ಪೀರಿಯಡ್ಗೆ ನಾನು ಅಷ್ಟಾಗಿ ಇಂಟ್ರೆಸ್ಟ್ ತೋರಿಸ್ತಿರ್ಲಿಲ್ಲ.
ಹೌದು. ಹಾಂ. ಹಾಂ, ಹಾಂ, ಹಾಂ. ಹ್ಮ್.
ಆ ಟೈಮಲ್ಲಿ ನಾನೇನು ಮಾಡಿದೆ, ಲೈಬ್ರರಿಗೆ ಹೋಗಿ ಪುಸ್ತಕ ಓದ್ತಿದ್ದೆ.
ತೋರಿಸ್ತಿರ್ಲಿಲ್ಲ. ಬರೀತಿದ್ರಿ. ಹಾಂ, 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 ಹಾಂ.
ಅವಾಗಿನಾಗ ನಮಗೆ MJCಯಲ್ಲಿ ವಿಜ್ಞಾನ ಲೆಕ್ಚರರ್ ಇದ್ದರು, ನಾಗೇಂದ್ರ ಪೈಸರ್ ಅಂತ. ಆಗ ಅವರು ಪುಸ್ತಕ, ಹೊಸ ಹೊಸ ಪುಸ್ತಕಗಳನ್ನೆಲ್ಲ ಬಂದು ತೊಗೊಂಡು ಬಂದು ನಮ್ಗೆ ಓದ್ಲಿಕ್ಕೆ ಕೊಡೋರು, ಇದು ಚೆನ್ನಾಗಿದೆ, ಇದು ಓದಿ, ಇದು ಓದಿ ಅಂತ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್, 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 ಹ್ಮ್.
ಆಮೇಲೆ ನಮ್ಮದು ವಿಜ್ಞಾನ ಪ್ರಬಂಧ ಮಂಡನೆ ಅಂತ ಕಾಂಪಿಟೇಷನ್ ಇರ್ತಿತ್ತು.
ಹ್ಮ್, ಹ್ಮ್.
ಸೊ 9ನೇ ಕ್ಲಾಸಲ್ಲಿರುವಾಗ ನಾನು ಆಟಿಯ ವೈಶಿಷ್ಟ್ಯತೆ ಅಂತ ಒಂದು ವಿಜ್ಞಾನ ಪ್ರಬಂಧ ಮಂಡನೆ ಮಾಡಿದ್ವಿ.
ಓಹ್! ಬರ್ದಿದ್ರಿ. ಹಾಂ.
ಆವಾಗ ಏನಾಯ್ತಂದರೆ, ಆವಾಗ ನಮಗೆ ಡಾಟಾ ಕಲೆಕ್ಷನು, ಈ ದತ್ತಾಂಶ ಇದು ಮಾಡೋದು, ಕ್ವಶನರ್ ಮಾಡೋದು, ಆ ಎಲ್ಲ ಚಟುವಟಿಕೆಗಳಿತ್ತು.
ಹಾಂ.
ಆವಾಗ ನಾವು ಆಟಿಯ ವೈವಿಧ್ಯತೆ ಅನ್ನುವ ಸಂಶೋಧನಾ ಪ್ರಬಂಧ ಬರೆದ ಕಾರಣ ಲೇಖನಗಳನ್ನು ಬರೀಲಿಕ್ಕೆ ಇತ್ತು.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಆಮೇಲೆ ನಾವು ಗೋವಿಂದ ಪೈ ಸಂಶೋಧನಾ ಕೇಂದ್ರಕ್ಕೆಲ್ಲ ಭೇಟಿ ನೀಡಿ ಅಲ್ಲಿನ ಆ ಆಟಿಯ ಕುರಿತಾದ ವೈಜ್ಞಾನಿಕ ಹಿನ್ನೆಲೆ ಅಂತ ಅದನ್ನು ಹುಡ್ಕೊಂಡು ಹುಡ್ಕೊಂಡು ಎಲ್ಲ ಬೇರೆ ಬೇರೆ ವಿಷಯ ಅದರ ಬಗ್ಗೆ ಇರುವ ವಿಶೇಷ ಬರಹಗಳನ್ನು ಒಟ್ಟು ಮಾಡಿ ನಾವೇ ಒಂದು ಬರಹವನ್ನು ಬರೆದು ಆವಾಗ ನಮಗೇನಾಯಿತು, ಎಲ್ಲ ಬರಹಗಳನ್ನು ಓದ್ಕೊಂಡು ಮತ್ತೆ ಬರಿತಾ ನಮ್ಮದೇ ಆದ ಒಂದು ಅದರ ಬಗ್ಗೆ ನಿರೂಪಣೆ ಮಾಡ್ತಾ ಅದರ ಬಗ್ಗಿನ ವಿಷಯಗಳನ್ನು ತಿಳ್ಕೊಳ್ತಾ ಎಲ್ಲೋ ಒಂದು ಕಡೆ ನಮ್ಮದೇ ಆದ ಬರಹಕ್ಕೆ ಇಳಿಯುವ ಒಂದು ಹಂತಕ್ಕೆ ನಾವು ಆಗ ತಲುಪಿತು ಅನಿಸ್ತದೆ.
ಓಹ್!
ಆವಾಗ ನಮಗೆ ನಮ್ಮ ಮಾರ್ಗದರ್ಶಿ ಶಿಕ್ಷಕರಾಗಿ ಪ್ರಭಾಕರ್ ಬಂಡಿ ಸರ್ ಅಂತ ಅವರಿದ್ದರು, ವಿಜ್ಞಾನ ಶಿಕ್ಷಕರು. ಹಾಗೆ ನಮ್ಮ ಕನ್ನಡವನ್ನು ಸರಿ ಅಂದರೆ ನಾವು ಬರೆದದನ್ನು ತಿದ್ದಿ ತಿಡ್ಲಿಕ್ಕೆ ಸುಪ್ರೀತಾ ಮೇಡಮ್ ಅಂತ ಇದ್ರು, ಅವರು ಕನ್ನಡ ಟೀಚರ್ ಆಗಿದ್ರು ಅವಾಗ. ಸೊ ಅವರ ಎಲ್ಲರ ಪ್ರೋತ್ಸಾಹದಿಂದ ನಾವು ಒಂದು ಪುಸ್ತಕ ಸಹ ಹೊರಗೆ ತಂದಿದ್ವಿ ಆಗ. ಖಾಲಿ ಆಗ ಇದ್ದ ಇದರಲ್ಲೇ 9ನೇ ಕ್ಲಾಸಲ್ಲಿ ಒಂದು ಎಲ್ಲರನ್ನ ಒಂದು 5 ಜನ ಇದ್ವಿ ಟೀಮ್ ಮೆಂಬರ್ಸ್. ಸೊ 5 ಜನರ ಲೇಖನಗಳನ್ನು ಒಳಗೊಂಡ ಒಂದು ಪುಸ್ತಕವನ್ನು ಸಹ ಹೊರಗೆ ತಂದಿದ್ವಿ.
ಅಷ್ಟು ಚಿಕ್ಕ ವಯಸ್ಸಲ್ಲಿ ಒಂದು ಪುಸ್ತಕವನ್ನು ಮಾಡುವಷ್ಟು ಪ್ರತಿಭೆ ನಿಮ್ಮಲ್ಲಿ ಇತ್ತು ಅಂತ ಹೇಳ್ಬೋದು. ಮತ್ತೆ ಈಗ ಅಮ್ಮ ನಿಮಗೆ ಪ್ರೋತ್ಸಾಹಿಸ್ತಿದ್ರಂತೆ, ನೀವೀಗ ಬರ್ದಿರೋದನ್ನು ಅಮ್ಮನಿಗೆ ತೋರಿಸ್ತಿದ್ರಾ?
ತೋರಿಸ್ತಾ ಇದ್ದೆ. ಅವರು ಅದಕ್ಕೆ ಅಷ್ಟೇನು ವಿಮರ್ಶೆ ಆಗ್ಲಿ ಇದಾಗ್ಲಿ ಮಾಡ್ತಾ ಇರ್ಲಿಲ್ಲ. ಹಾ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ಅಷ್ಟೇ.
ಒಟ್ಟು ಓದಿನ ಬಗ್ಗೆ ಅವರಿಗೆ ಆಸಕ್ತಿ ಇತ್ತು ಏನು ಕೆಲ. ಮತ್ತೀಗ ನಿಮ್ಮ ಆಸಕ್ತಿ ಹೇಗಿತ್ತು? ಆಗ ಅಮ್ಮ ಏನೋ ಪೇಪರ್ ಕಟ್ಟಿಂಗ್ ಎಲ್ಲ ಕೊಡ್ತಿದ್ರು, ಓದ್ತಿದ್ರಿ. ನಂತರ
ಆವಾಗ ಓದ್ತಾ ಇದ್ದೆ. ತದನಂತರ ಸಹ ಬೇರೆ ಬೇರೆ ಪುಸ್ತಕಗಳನ್ನು ಓದೋದು. ನೇಮಿಚಂದ್ರ ಅವರಂದ್ರೆ ಒಂಥರ ಸ್ಫೂರ್ತಿ ಅವರಂದ್ರೆ. ಅವರ ಅಂದ್ರೆ ಈಗ ನಾವು ವಿಜ್ಞಾನದಲ್ಲಿರುವವರಿಗೆ ಸ್ವಲ್ಪ ಸಾಹಿತ್ಯದ ಒಲವು ಕಡಿಮೆ ಅಥವಾ ವಿಜ್ಞಾನ ಸಪ್ರೇಟ್ ಹಾಗೆಲ್ಲ ಒಂದು ಎಂತ ಹೇಳೋದು ಮೂಢನಂಬಿಕೆ ತರ ಇರುತ್ತೆ. ಆದ್ರೆ ನಮ್ಗೆ ಇದು MGM ಕಾಲೇಜಲ್ಲಿ ಹೆಚ್ಚು ಸಾಹಿತ್ಯಕ ಚಟುವಟಿಕೆಗಳಾಗ್ತಾ ಇತ್ತು. ಅವಾಗ ನಾವು BZC ವಿಜ್ಞಾನ ವಿಭಾಗದವರಾಗಿದ್ರು ನಾವೆಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಿದ್ವಿ, ಎಲ್ಲದರಲ್ಲೂ ಭಾಗವಹಿಸ್ಲಿಕ್ಕೆ ಅವಾಗ ಅವಕಾಶ ಇತ್ತು. ತುಂಬಾ ಪುಸ್ತಕ ಬಿಡುಗಡೆ ಆಗೋದು, ಎಲ್ಲ ಅತ್ಯಧಿಕ ಹೆಚ್ಚಿನ ಕವಿವರಿಯರೆಲ್ಲ ಅಲ್ಲಿಗೆ ಭೇಟಿ ನೀಡ್ತಾ ಇದ್ರು. ಅವರ ಒಂಥರ ಅವರ ವಿಚಾರ ವಿನಿಮಯಗಳು, ಸಂಭಾಷಣೆ ಅದನ್ನೆಲ್ಲ ಕೇಳ್ಕೊಂಡು ಕೇಳ್ಕೊಂಡೇ ನಾವು ಅಲ್ಲಿ ಡಿಗ್ರಿ ಮುಗಿಸ್ಕೊಂಡ್ವಿ.
ಅಂದ್ರೆ ನಿಮ್ಗೆ ಆಸಕ್ತಿ ಹೇಗೂ ಇತ್ತು, ಸರಿಯಾದ ವೇದಿಕೆ
ಅವಕಾಶ ಸಿಕ್ತು. ಎಲ್ರಿಗೂ ಆ ತರ ಅವಕಾಶಗಳು ಸಿಗಲ್ಲ. ಆ ಟೈಮಲ್ಲಿ ಅದು ತುಂಬಾ ನಮ್ಮ ಆಂತರ್ಯದ ಬೆಳವಣಿಗೆಗೆ ಸಹ ಅದು ತುಂಬಾ ಸಹಕಾರಿ ಆಯ್ತು ಅಂತ ಹೇಳ್ಬೋದು.
ಮತ್ತೆ ಆವಾಗವಾಗ ಅಲ್ಲಲ್ಲಿ ಬರೆಯುವಂಥದ್ದು ಇಂಥದ್ದೆಲ್ಲ ಅಂದ್ರೆ ಚಟುವಟಿಕೆ ಎಲ್ಲ ಭಾಗವಹಿಸೋದೆಲ್ಲ ಮಾಡ್ತಿದ್ರಿ ಹೌದು. ನಂತರ ದಿನಗಳಲ್ಲಿ ಬರವಣಿಗೆ ಅದು ಹೇಗೆ ಮುಂದುವರಿಯಿತು? ಈಗ ಕೆಲವೊಂದು ಕವಿಗೋಷ್ಠಿಗಳಲ್ಲೆಲ್ಲ ಭಾಗವಹಿಸಿರುವುದೆಲ್ಲ
ನಾನು ಅದೇ ನಾನು ಡಿಗ್ರಿ 6ನೇ ಕ್ಲಾಸಲ್ಲೇ ಬರೀಲಿಕ್ಕೆ ಶುರು ಮಾಡಿದ್ರೆ ಸಹ ನಾನು ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದು 2022ಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಂಬಲ್ಪಾಡಿಯಲ್ಲಿ ನಡೆದ ಸಮ್ಮೇಳನದಲ್ಲಿ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದೆ. ಆವಾಗ ಏನಾಯ್ತಂದ್ರೆ, ಅವಾಗ 10-11 ಜನ ಇದ್ರು ಕವಿಗೋಷ್ಠಿಯಲ್ಲಿ. ಆದರೆ ಸಹ ಮತ್ತೆ ವೇದಿಕೆ ಇಳಿದ ಮೇಲೆ ಒಬ್ರು ಕೇಳಿದ್ರು, ನೀವು ಆಸ್ಪತ್ರೆಯಲ್ಲಿ ಕೆಲಸ ಮಾಡೋದಲ್ವಾ, ನೀವು ಬರಿತೀರಾ ಮೇಡಮ್ ಅಂತ. ಅವಾಗ ನಂಗೆ ಆಶ್ಚರ್ಯ ಆಯಿತು. ಅಂದ್ರೆ ಅವರು ಈಗ 11 ಜನರ ಮಧ್ಯೆ ಅವರು ನನ್ನ ಕವನವನ್ನು ನೆನ್ಪಿಟ್ಕೊಂಡಿದ್ದಾರೆ, ಪ್ಲಸ್ ನನ್ನ ವೃತ್ತಿಯನ್ನು ಸಹ ಅವ್ರು ನೆನ್ಪಿಟ್ಕೊಂಡಿದ್ದಾರೆ. ಹಾಗಾದ್ರೆ ಒಂದು ಶಕ್ತಿ ಇದೆ ಆ ಕವನಕ್ಕೆ, ಮತ್ತೆ ನಮ್ಮಲ್ಲೇ ಒಂದು ಆ ಬರವಣಿಗೆಯಲ್ಲಿ ಒಂದು ಶಕ್ತಿ ಇದೆ ಅಂತ ಆಗ ನಾನು ಕಂಡುಕೊಂಡೆ. ಮತ್ತೆ ತದನಂತರ ಅಂದ್ರೆ ನಮ್ಮ manipal ಆಸ್ಪತ್ರೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾರೆ. ಸೊ ಆವಾಗ ಒಂದು ಕಾಂಪಿಟೇಷನ್ ಏರ್ಪಡಿಸಿದ್ರು. ಆವಾಗ ನಾನು ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿದೆ. ಆವಾಗ ಒಂದು ಪದಗಳನ್ನು ಕೊಡ್ತಾರೆ, ಹೀಗೆ ಕವನ ಸ್ಪರ್ಧೆ ಹೀಗೆ. ನಾನೇನು ಅಷ್ಟು ಇದಿರಲಿಲ್ಲ, ಸುಮ್ಮನೆ ಹೋಗಿ ಒಂದು ಪಾರ್ಟಿಸಿಪೇಟ್ ಭಾಗವಹಿಸಿ ಬರುವ ಅಂತ ಹೋದೆ. ಆವಾಗ ಆಸೆಯ ಕನಸು ಅನ್ನುವ ಒಂದು ಇದರ ಮೇಲೆ, ವಿಷಯದ ಮೇಲೆ ಒಂದು ಸಣ್ಣ ಕವನ ಬರೆದೆ. ಆ ಕವನಕ್ಕೆ ಅಲ್ಲಿ ಪ್ರಥಮ ಸ್ಥಾನ ಬಂತು. ನನಗೆ ಪ್ರಥಮ ಸ್ಥಾನ ಬರುವಕ್ಕಿಂತ ಮುಂಚೆನೆ ನಮ್ಮ ಡಿಪಾರ್ಟ್ಮೆಂಟಿಗೆ ಬಂದ ಕೂಡಲೇ ಅದನ್ನ ಓದಿ ಹೇಳಲಿಕ್ಕೆ ಹೇಳಿದ್ರೆ, ಏನು ಬರ್ದಿದ್ದಿ ಚೆನ್ನಾಗಿ ನೋಡುವ ಓದು ಅಂತ. ಅವಾಗ ಓದಿದಾಗ ಎಲ್ಲರೂ ಚಪ್ಪಾಳೆ ತಟ್ಟಿ ಅಪ್ರಿಷಿಯೇಟ್ ಮಾಡಿದ್ರು. ಅವಾಗ ನನಗೆ ಆಶ್ಚರ್ಯ ಆಯಿತು. ಆಮೇಲೆ ಪುನಃ ಹೇಳಿದ್ರು, ಇಲ್ಲ ಇದು ತುಂಬ ಚೆನ್ನಾಗಾಗಿದೆ ಬರ್ದಿದ್ದು ಅಂತ. ಈಗನೂ ಅಷ್ಟೇ, ಎಲ್ಲ ಸಹೋದ್ಯೋಗಿ ಮಿತ್ರರು ನಾನೇನಾದರೂ ಒಂದು ಹೊಸ ಕೆಲಸದಲ್ಲಿ ತೊಡಗಿದಾಗ ಎಲ್ಲರೂ ಪ್ರೋತ್ಸಾಹಿಸ್ತಾರೆ ಅದನ್ನು, ಹಾ ಇದನ್ನು ಮಾಡು, ಹೀಗೆ ಮಾಡು ಅಂತ. ತುಂಬ ಎಲ್ಲರಿಗೂ ಅಂತಹ ಪ್ರೋತ್ಸಾಹ ಸಿಗೋದಿಲ್ಲ. ಅಂಥದ್ರಲ್ಲಿ ನಾನು ಅದೃಷ್ಟ ಮಾಡಿದ್ದೇನೆ ಅಂತಲೇ ಹೇಳಬೇಕು. ನನ್ನ ಸಹೋದ್ಯೋಗಿ ಮಿತ್ರರು ಮತ್ತು ಕುಟುಂಬದವರ ಸಂಪೂರ್ಣ ಬೆಂಬಲ, ಸಹಕಾರ ನನಗೆ ಸಿಕ್ಕಿದೆ.
ಈಗ ನೀವು ಬರಿತಿದ್ದೀರಿ, ಈಗ ಸುಮಾರು ಕವಿತೆಗಳನ್ನೆಲ್ಲ ಬರ್ದಿರಿ. ಈಗ ಆದ್ರೂ ಸಹ ನೀವು ಯಾರಿಗಾದ್ರೂ ತೋರಿಸುವಂಥದ್ದು ಹೇಗಿದೆ ಅಂತ ಕೇಳುವಂಥದ್ದು ಏನಾದರೂ ಮಾಡ್ತೀರಾ?
ನಾನು ಸ್ಟಾರ್ಟಿಂಗಿಂದ ನನ್ನ ಗೆಳತಿ ಒಬ್ಬಳಿಗೆ ತೋರಿಸ್ತಾ ಇದ್ದೆ, ದೀಕ್ಷಾ ಅಂತ ಅವಳ ಹೆಸರು. ನನ್ನ ಡಿಗ್ರಿಯಿಂದ ಅವಳು ನನ್ನ ಗೆಳತಿ. ಅವಳಿಗೆ ಅಷ್ಟು ಸಾಹಿತ್ಯದ ವಿಚಾರದಲ್ಲಿ ಆಸಕ್ತಿ ಇಲ್ಲ, ಆದ್ರೂ ನನಗೋಸ್ಕರ ಅದನ್ನ ಓದಿ ಚೆನ್ನಾಗಿದೆ, ಇನ್ನೂ ಹೀಗೆ ಮಾಡ್ಬೋದಿತ್ತು ಅನ್ನೋ ಒಂದು ಇದನ್ನ ಕೊಡ್ತಾಳೆ, ಸಲಹೆಗಳನ್ನ
ಕೊಡ್ತಿದ್ದಾರೆ. ಅಂದ್ರೆ ಸ್ನೇಹಿತೆಗೋಸ್ಕರ ಅವರು ಓದ್ತಾ ಇರುವಂತದ್ದು, ಇಷ್ಟ ಇಲ್ಲದಿದ್ರು ಸಹ ನಿಮ್ಗೋಸ್ಕರ ಓದ್ತಿದ್ದಾರೆ ಅಂತ ಹೇಳಿ.
ಮತ್ತೆ ಡಿಗ್ರಿಯಲ್ಲಿರುವಾಗ ನಮ್ಗೆ ರಜೆಯಲ್ಲಿ ಅಂತ ಹೇಳಿದ್ರೆ ಈಗ ದೇವಸ್ಥಾನದಲ್ಲೆಲ್ಲ ಭಜನೆ ಇರ್ತದೆ. ಸೊ ನಾನು ಡಿಗ್ರಿಯಲ್ಲಿರುವಾಗ ಭಜನೆ ತಂಡದಲ್ಲಿದ್ದೆ. ನಮ್ಮ ಮನೆ ಹತ್ರನೇ ವಿದುಷಿ ಉಷಾ ಹೆಬ್ಬಾರ್ ಅಂತ ಅವರ ಭಜನೆ ತಂಡದಲ್ಲಿದ್ದೆ, ಪ್ರಸನ್ನ ಗಣಪತಿ ಭಜನಾ ಮಂಡಳಿ ಅಂತ. ಅವಾಗ ಅಲ್ಲಿ ನಮಗೆ ವಾರದಲ್ಲಿ ಒಂದು ದಿನ ಭಜನೆ ತರಗತಿ ಇರ್ತಿತ್ತು. ಅಲ್ಲಿನ ದಾಸ ಸಾಹಿತ್ಯದ ಸಾಹಿತ್ಯಗಳು ಕೆಲವೊಂದು ನಮ್ಮ ಮನಸ್ಸಲ್ಲಿ ಅದೊಂದು ಅಚ್ಚು ಒತ್ತಿ ಹಿಡಿತದೆ.
ಹೌದು.
ಸೊ ಆ ಎಲ್ಲ ಪರಿಸರ ಅಂದರೆ ನಾವು ಭಜನೆಗೆ ಹೋಗ್ತಾ ಇದ್ದದ್ದು, ಬರ್ತಿದ್ದದ್ದು, ಆ ಸಾಹಿತ್ಯಗಳನ್ನು ಪದೇ ಪದೇ ಕೇಳ್ತಿದ್ದದ್ದು, ಅದು ಎಲ್ಲೋ ಒಂದು ಕಡೆ ನನ್ನ ಈ ಸಾಹಿತ್ಯದ ಬದುಕಿಗೆ ಪ್ರೇರಣೆ ಆಗಿರ್ಬೋದು.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಪ್ರೇರಣೆ ಆಗಿರ್ಬೋದು. ಅದೇ ಹೇಳಲಿಕ್ಕಾಗುದಿಲ್ಲ ಸಾಹಿತ್ಯಕ್ಕೆ ಪ್ರೇರಣೆ ಯಾರ್ದೋ ಒಂದು ಮಾತು, ಯಾವುದೋ ಒಂದು ಘಟನೆ.
ಯಾವುದು ಅಂತ.
ನಿಜವಾಗಿ ಬರವಣಿಗೆಗಾರರಿಗೆ ಅಂದರೆ ಬರಿಬೇಕನ್ನುವಂಥ ಆಸಕ್ತಿ ಇದ್ದವರಿಗೆ ಆ ಒಂದೇ ಒಂದು ಮಾತುಗಳು ಸಾಕಾಗುತ್ತೆ.
ಹೌದು,
ಕೆಲವು ಸಲ ಕೆಲವರು ಹೇಳೋದಿರುತ್ತಲ್ಲ, ನನಗೆ ಯಾರು ಪ್ರೋತ್ಸಾಹಿಸೋದಿಲ್ಲ, ಪ್ರೇರಣೆ ಕೊಡೋದು, ನಿಜವಾಗಿ ಅದೆಲ್ಲ ಸುಳ್ಳು ಅಂತ ಹೇಳ್ಬೋದು.
ಸಾಕಾಗ್ತದೆ,
ಯಾಕಂದರೆ ನಮ್ಮೊಳಗೆ ಅಂಥದ್ದು ಒಂದು ಬರವಣಿಗೆ ಅನ್ನುವಂಥದ್ದು ಇದೆ ಅಂದರೆ ಯಾರ್ದಾದ್ರು ಒಂದು ಮಾತು ಸಾಕು ಅಂಥದ್ದೆಲ್ಲ.
ಸಾಕಾಗ್ತದೆ.
ಖುಷಿ ಆಯಿತು ಮೇಡಮ್ ನಿಮ್ಮ ಬಗ್ಗೆ ಕೇಳಿ. ಹಾಗೆ ಏನು ಬರ್ತಿದ್ದೀರಿ ಅನ್ನುವಂಥ ಆಸಕ್ತಿ ನಮ್ಮ ವೀಕ್ಷಕರಿಗಂತೂ ಇದೆ. ಒಂದು 3 ಕವನ ವಾಚನ.
ಇದು ಪ್ರೀತಿ ಅಂತ.
ಅದು ನಿಮ್ಮದೇ ಕವನ ಸಂಕಲನ?
ಹೌದು, ಇದು ನನ್ನ ಕವನ ಸಂಕಲನ 2023ರಲ್ಲಿ ಕಥಾಬಿಂದು ಪ್ರಕಾಶನದಡಿಯಲ್ಲಿ ನನ್ನ ಮಾತೃಶ್ರೀಯವರಾದ ಅರ್ಚನಾ ಅವರಿಂದ ಬಿಡುಗಡೆಗೊಂಡಿತು.
ಯಾವಾಗ ಬಿಡುಗಡೆಗೊಂಡಿತ್ತಿದು? ಹಾಂ ಹಾಂ ಹಾಂ, ಬಿಡುಗಡೆಗೊಂಡಿತ್ತು.
ಇದು ಡಿಗ್ರಿಯಲ್ಲಿ ಇರುವಾಗ ಬರೆದಂಥ ಕವನ.
ಹ್ಞೂ.
ಫೆಬ್ರವರಿಯಲ್ಲಿ ಏನಾಯಿತು ಅಂದರೆ, ಒಂದಿನ ನನ್ನ ಗೆಳತಿಯರೆಲ್ಲ ನಂಗೊಂದು ಎಲ್ಲ ನಮ್ಮ ಹೆಸರು ಬರುವ ಹಾಗೆ ಒಂದು ಕವನ ಬರಿ, ಆ ಥರ ಅಂತವರು ಒಂಥರ ಬೇಡಿಕೆಯನ್ನು ಮುಂದಿಟ್ಟರು.
ಓಹ್! ಹಾಂ ಹಾಂ.
ಹಾಗೆ ಕೆಲವು ನನ್ನ ಹತ್ತಿರದ ಗೆಳೆಯರ ಒಂದು ಅವರ ಹೆಸರುಗಳು ಬರುವ ಹಾಗೆ ಒಂದು ಕವನ ಬರೆದೆ.
ಹ್ಞೂ ಹ್ಞೂ ಹ್ಞೂ
ಪ್ರೀತಿ ಕವನದ ಶೀರ್ಷಿಕೆ ಪ್ರೀತಿ. ಪ್ರೀತಿ ಎಂಬುದೊಂದು ಮಧುರ ಬಂಧ, ಯಾರ ಮೇಲೆ ಯಾರಿಗೆ ಯಾವಾಗ ಹುಟ್ಟುವುದು ಎಂಬುದೊಂದು ಯಕ್ಷ ಪ್ರಶ್ನೆ. ಯಾರೋ ಬಯಸಿದ ಪ್ರೀತಿ ಇನ್ಯಾರಿಗೋ ದೊರೆಯುವುದು ಇದೊಂದು ವಿಧಿಯ ಲಿಖಿತ. ಪ್ರೀತಿ ಎಂಬುದೊಂದು ತ್ಯಾಗ, ಕರುಣೆ, ಮಾನವೀಯತೆ, ಸುಂದರ ಭಾವನೆಗಳ ಅಲೆಗಳ ಸಾಗರ. ಕೆಲವರಿಗದು ಕೈಗೆಟುಕದ ಗಗನ ಕುಸುಮ. ಎಲ್ಲರೂ ಎಲ್ಲರನ್ನೂ ಪ್ರೀತಿಯಿಂದ ನೋಡುವ ದೀಕ್ಷೆ ಪಡೆದರೆ ಅಂದೇ ಜೀವನ ಸ್ವರ್ಗ. ನೆಮ್ಮದಿಯ ಕ್ಷಣಗಳಿಂದ ತುಂಬಿ ತುಳುಕುವುದು ನವ್ಯತೆಯ ಈ ಸುಂದರ ಬದುಕು. ನೈಜ ನಿಷ್ಕಲ್ಮಶ ಪ್ರೀತಿ ಎಲ್ಲರಿಗೂ ಉಷೆಯಾಗಿ ಸಿಗಲಿ ಎಂದು ಬಯಸೋಣ ನಾವು ಇಂದು. ಈ ಕಾವ್ಯದಲ್ಲಿಹುದು ನನ್ನೊಳಗಿನ ನಿಲುವು ಪ್ರೀತಿ ಎಂಬ ಬಂಧನದ ಕುರಿತು.
ಹ್ಞೂ. ಇದರಲ್ಲೀಗ ನಿಮ್ಮ ಸ್ನೇಹಿತರ ಹೆಸರು?
ದೀಕ್ಷಾ, ನವ್ಯ, ಉಷಾ, ಕಾವ್ಯ.
ಹಾಂ ಹಾಂ ಹಾಂ. ಕಾವ್ಯ, 4 ಜನರದ್ದು.
ಹೌದು,
4 ಜನರ ಹೆಸರನ್ನು ಸೇರಿಸಿ ಒಂದು ಪ್ರೀತಿಯ ಬಂಧ ಇದರಲ್ಲಿ ಇರುವಂಥದ್ದು.
ಹೌದು,
ಚೆನ್ನಾಗಿದೆ ಕವಿತೆ. ಅಂದರೆ ಕುತೂಹಲ ಇತ್ತು, ಅದು ಏನಿರ್ಬೋದು ಹೆಸರುಗಳು ಹಾಕಿ ಅಂತೇಳಿ.
ಹೌದು. ಇನ್ನೊಂದು ಕವಿತೆ, ಇದು ನಾನು manipal ಆಸ್ಪತ್ರೆಯಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದಾಗ ಕನಸು ಅಂತ ವಿಷಯದ ಮೇಲೆ ಬರೆದಿದ್ದು.
ಹಾಂ ಹ್ಮ್ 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 ಹ್ಮ್. manipal ಆಸ್ಪತ್ರೆಯಲ್ಲಿ ಇದಕ್ಕೂ ಈಗ ಕವನ ಬರವಣಿಗೆ ಅದಕ್ಕೆಲ್ಲ ಸ್ಪರ್ಧೆ ಅಂತಲೇ ಇಟ್ಟಿರ್ತಾರಾ?
ಹಾಂ, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಆವಾಗ ಇಟ್ಟಿದ್ರು.
ಹಾಂ, ಹೇಳಿದಿರಿ ನೀವು. ಹಾಂ, ಪ್ರತಿ ವರ್ಷ ಇಟ್ಟಿರ್ತಾರಾ?
ಪ್ರತಿ ವರ್ಷ ಆಯೋಜಿಸ್ತಾರೆ, ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾರೆ.
ಹಾಂ, ಅಂದರೆ ಕನ್ನಡ ಹಾಂ
ಒಂದೊಂದು ವರ್ಷ ಒಂದೊಂದು ಥರ ಸ್ಪರ್ಧೆಗಳನ್ನು ಏರ್ಪಡಿಸ್ತಾರೆ.
ಸ್ಪರ್ಧೆಗಳನ್ನು ಇಟ್ಟಿರ್ತಾರೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ.
ಹೌದು ಹೌದು.
ಹಾಂ ಹಾಂ, ಸರಿ.
ಕನಸು. ನಾನೊಂದು ಕನಸ ಕಂಡೆ, ಆ ಕನಸಿನಲ್ಲಿ ನಾನು ನಕ್ಷತ್ರವಾಗಿದ್ದೆ. ನೀಲಿಯ ಬಾನಿನಲ್ಲಿ ತಂಪಾದ ಇರುಳಿನಲ್ಲಿ ಮಿನುಗುತ್ತಲಿದ್ದೆ. ನಾನೊಂದು ಕನಸ ಕಂಡೆ, ಆ ಕನಸಿನಲ್ಲಿ ನಾನು ಚಿಟ್ಟೆಯಾಗಿದ್ದೆ. ಹೂವಿಂದ ಹೂವಿಗೆ ಹಾರಿ ಮಕರಂದ ಹೀರುತ್ತಲಿದ್ದೆ. ನಾನೊಂದು ಕನಸ ಕಂಡೆ, ಆ ಕನಸಿನಲ್ಲಿ ನಾನು ಮರವಾಗಿದ್ದೆ. ಎಲ್ಲರಿಗೂ ನೆರಳು ನೀಡುವ ಭರವಸೆಯಾಗಿದ್ದೆ. ನಾನೊಂದು ಕನಸ ಕಂಡೆ, ಆ ಕನಸಿನಲ್ಲಿ ನಾನು ಮಳೆಯ ಹನಿಯಾಗಿದ್ದೆ. ಎಲ್ಲರ ಜೀವನಕ್ಕೂ ಆಸರೆಯಾಗಿದ್ದೆ. ನಾನೊಂದು ಕನಸ ಕಂಡೆ, ಆ ಕನಸಿನಲ್ಲಿ ನಾನು ಸಾಗರದ ಅಲೆಯಾಗಿದ್ದೆ. ರಾಶಿ ರಾಶಿ ಮರಳುಗಳನ್ನು ಸೆಳೆದೊಯ್ಯುವ ತವಕದಲ್ಲಿದ್ದೆ. ನಾನೊಂದು ಕನಸ ಕಂಡೆ, ಆ ಕನಸಿನಲ್ಲಿ ನಾನು ಹಸುವಾಗಿದ್ದೆ. ಮನೆಯ ಯಜಮಾನನ ಜೀವನಕ್ಕೆ ಕಾವಲಾಗಿದ್ದೆ. ನಾನೊಂದು ಕನಸ ಕಂಡೆ, ಆ ಕನಸಿನಲ್ಲಿ ನಾನು ಮಗುವಾಗಿದ್ದೆ. ಮುದ್ದಾದ ತಾಯಿಯ ಬೆಚ್ಚನೆಯ ಮಡಿಲಿನಲ್ಲಿದ್ದೆ.
ಹ್ಞೂ, ಚೆನ್ನಾಗಿದೆ. ಇದೇನು ಸ್ಫೂರ್ತಿ ಈ ಕವಿತೆಗೆ?
ಇದು ಏನೋ ನನ್ನ ಒಳಗಿನ ಕನಸುಗಳನ್ನು ನಾನು ಹೌದು ಹೆಣೆದದ್ದು.
ಕನಸುಗಳೆಲ್ಲ ಇದ್ವು ಅದರಲ್ಲಿ, ನಕ್ಷತ್ರ ಆಗೋದು, ಪ್ರತಿಯೊಂದರಲ್ಲೂ ಸಹ ಇನ್ನೊಬ್ಬರಿಗೋಸ್ಕರ ಇರಬೇಕನ್ನುವಂಥದ್ದು ಅದರಲ್ಲೊಂದು ಭಾವ ಇತ್ತು.
ಹೌದು
ತುಂಬ ಚೆನ್ನಾಗಿದೆ ಆ ಕವಿತೆ.
ಹೌದು. ಇನ್ನೊಂದು ಇದು ರೀಸೆಂಟಾಗಿ ಬರೆದಿರುವಂಥದ್ದು. ಈಗಿನ ಅಂದರೆ ಏನು ಅಂಧಾನುಕರಣೆ, ವಿದೇಶಿ ಸಂಸ್ಕೃತಿಯ ಅಂಧಾನುಕರಣೆ ಮತ್ತು ಮಾನವೀಯ ಮೌಲ್ಯಗಳ ಕುಸಿತಾ ಇರೋದು,
ಹ್ಮ್ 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 ಹ್ಮ್
ಏನೋ ಒಂಥರ ಸಮಾಜದಲ್ಲಿ ನಮಗೆ ನೋಡುವಾಗ
ಹ್ಮ್
ಈ ಕವನ ಬರಿಬೇಕು ಅನ್ನಿಸ್ತು.
ಅನ್ನಿಸ್ತಿರುವಂಥದ್ದು. ಹಾಂ.
ಹಾಗಾಗಿ ಇದೊಂದು ಅದನ್ನೆಲ್ಲ ನೋಡಿ ಬರೆದ ಕವನ.
ಹ್ಮ್ ಹ್ಮ್
ಬದುಕ ಬದಲಿಸಬೇಕು, ಬದುಕ ಬದಲಿಸಬೇಕು, ಮಾರುಕಟ್ಟೆಗೆ ಮಾರು ಹೋಗಿ ಕೊಳ್ಳು ಬಾಕತನದಿಂದ ಬಾಚಿಕೊಳ್ಳುವುದರ ನಿಲ್ಲಿಸಬೇಕು. ನಮ್ಮ ಹತ್ತಿರವೇ ಬೆಳೆಯುವ ವಸ್ತುಗಳನ್ನು ಪ್ರೀತಿಯಿಂದ ಎತ್ತಿಕೊಳ್ಳಬೇಕು, ಕೊಂಡುಕೊಳ್ಳಬೇಕು. ಡಾಕ್ಟರ್ ಇಂಜಿನಿಯರ್ಗಳೇ ಆಗಬೇಕು, ಸಿಟಿಯ ಜೀವನವೇ ಬೇಕು, ಸುಂದರ ನಾಯಿಯೊಂದು ಜೊತೆ ಇರಬೇಕು, ಇದಿಷ್ಟೇ ಜೀವನವಲ್ಲ ಎಂದು ಅರಿಯಬೇಕು. ರೈತ, ಮೇಷ್ಟ್ರು, ಬಾಣಸಿಗರು ಮನುಷ್ಯರೇ, ನಿಸರ್ಗದ ಮಡಿಲ ಹಳ್ಳಿ ಜೀವನವೇ ಸಾಕು, ಕೂಡು ಕುಟುಂಬವು ಜೊತೆ ಇರಬೇಕು, ಸಣ್ಣ ಖುಷಿಗಳಲ್ಲಿ ಜೀವಿಸಲು ಕಲಿಯಬೇಕು. ಕಾರು ಬಂಗಲೆಯೇ ಬೇಕು, ಐಷಾರಾಮಿಯ ಜೀವನವೇ ಬೇಕು, ಆಳು ಕಾಳುಗಳು ಮನೆಯಲ್ಲಿರಬೇಕು, ಎಲ್ಲವೂ ಎಣಿಕೆಯಂತೆಯೇ ನಡೆಯಬೇಕು.
ಎರಡು ಕಾಲುಗಳು ಸಾಕು, ಸರಳ ಜೀವನವೇ ಲೇಸು, ಸ್ವಾವಲಂಬನೆಯ ಕಲಿಯಬೇಕು, ಎಲ್ಲವನ್ನು ಒಪ್ಪಿಕೊಂಡು ಅಪ್ಪಿ ಮುನ್ನಡೆಯಬೇಕು.
ಹ್ಮ್. ಚೆನ್ನಾಗಿದೆ. ಸರಳತೆ, ಪ್ರೀತಿ, ವಿಶ್ವಾಸ ನಿಮ್ಮೆಲ್ಲ ಕವಿತೆಗಳಲ್ಲಿ ಇದು ಒಂದು ನೀವು ಒತ್ತು ಕೊಡ್ತಾ ಇದ್ದೀರಿ ಅಲ್ಲ, ಎಲ್ಲ ಸಹಬಾಳ್ವೆ, ಪ್ರೀತಿ ಅಂಥದ್ದನ್ನೇ ನಾನು ನಿಮ್ಮ ಮೊದಲಿನ ಕವಿತೆಗಳು ನಾನು ಕೇಳಿದ್ರಲ್ಲೂ ಅಂಥದ್ದಿತ್ತು.
ಹೌದು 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 ಹೌದು,
ಈ ಸಂಬಂಧಗಳು ಚೆನ್ನಾಗಿರಬೇಕು ಅಂತ.
ಚೆನ್ನಾಗಿರಬೇಕು.
ಯಾಕಂದರೆ ಈಗಿನ ದಿನಗಳು ನೀವು ಹೇಳಿದ ಹಾಗೆ ಅದೇ ಇದೆ, ವ್ಯಾವಹಾರಿಕವಾಗಿದೆ, ಯಾರನ್ನು ನಂಬೋ ಹಾಗಿಲ್ಲ, ಶುಷ್ಕ ಅಂತ ಹೇಳಿ ಹೇಳ್ಬೋದು. ನಿಮ್ಮ ಕವಿತೆಗಳು ಜೀವ ಕೊಡುವಂತೆ ಇದ್ದಾವೆ. ಇದು ಅರ್ಥ ಆದರೆ ಎಲ್ರಿಗೂ ಸಹ, ಎಲ್ಲರ ಮನಸ್ಸಲ್ಲಿ ಇದೇ ರೀತಿ ಇದ್ದರೆ ನಿಜವಾಗಿ ನೀವು ಕಂಡ ಕನಸು ನನಸಾಗ್ಬೋದು ಅಂಥೇಳಿ.
ಹೌದು
ಯಾಕಂದರೆ ಎಲ್ಲರನ್ನು ಬದಲಾಯಿಸ್ಲಿಕ್ಕೆ ಆಗೋದಿಲ್ಲ, ಕೇಳಿದಂಥ ಒಂದು ಇಬ್ಬರಿಗಾದ್ರೂ ಮನಸ್ಸಿಗೆ ತಟ್ಟಿದರೆ ಅದೊಂದು ತುಂಬ ಒಂದು ಪರಿಣಾಮ ಬೀರುವಂಥದ್ದು. ತುಂಬ ಚೆನ್ನಾಗಿದೆ ನಿಮ್ಮ ಕವಿತೆಗಳು.
ಹೌದು.
ಮತ್ತು ಈಗ ಒಂದೇ ಕವನ ಸಂಕಲನ ಆಗಿರುವಂಥದ್ದು ನಿಮ್ಮದು.
ಈಗ ಹೌದು, ಪ್ರಸ್ತುತ ಒಂದೇ ಕವನ ಸಂಕಲನ ಆಗಿರುವುದು.
ಇನ್ನೂ ಕವನಗಳು ಇದ್ದಾವೆ.
ಇನ್ನೂ ಕವನಗಳಿದೆ. ಅದೇ ನಾನು ಕವನ ಸಂಕಲನ ಸಿದ್ಧತೆ ಮಾಡುವಾಗ ಒಂದ್ಸಲ ಅದೇ ನನ್ನ ಪತಿ ಹತ್ರ ಕೇಳಿದೆ, ಕವನಗಳನ್ನು ಕಳಿಸ್ಬೋದಾ?
ಹ್ಞೂ ಹ್ಞೂ ಹ್ಞೂ
ಅದೇ ಅವರಾಗ ಹೇಳಿದರು,
ಹ್ಞೂ
ನಮ್ಮ ಪ್ರಯತ್ನ ನಮ್ಮದು ಅಂತ, ಅಂದರೆ ಕಳಿಸು ನೋಡುವ ಹೇಗೆ ಆಗ್ತದೆ ಏನು.
ಹ್ಞೂ ಹ್ಞೂ ಮ್ಯಾಗ್ಝಿನ್ಗೆ, ಪತ್ರಿಕೆಗಳಿಗೆ. ಹ್ಞೂ
ಪತ್ರಿಕೆಗಳಿಗಲ್ಲ, ಇದು ಕವನ ಸಂಕಲನಕ್ಕೆ, ಕವನಗಳನ್ನು, ಕವನ ಸಂಕಲನ, ಹೌದು, ಸಂಕಲನ ಭಾವಲಹರಿ ಅಂತ ಕವನ ಸಂಕಲನದ ಹೆಸರು.
ಹ್ಞೂ ಹಾಂ ಹಾಂ ಈ ಸಂಕಲನ ಮಾಡಬೇಕಾದ್ರೆ ಹಾಂ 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 ಹಾಂ
ಆ ಸಂಕಲನ ಮಾಡುವಾಗ ಅಂದರೆ ನನ್ನ ಕವಿತೆಗಳಷ್ಟು
ಹಾಂ ಹಾಂ ನಿಮಗೆ ಹಾಗೆ ಹಾಗೆ ಕೇಳಿದ್ರಿ, ಕಳಿಸೋ ಹಾಗೆ ಇದೆಯಾ, ಸಂಕಲನ ಮಾಡುವ ಹಾಗೆ ಇದೆಯಾ ಅಂತೇಳಿ.
ಹೌದು ಕೇಳಿದರೆ, ಹೌದು ಸಂಕಲನ ಮಾಡುವಾಗೆ ಇದೆ ಅಂತ.
ಹಾಂ
ಆವಾಗ ಅವರು ಪ್ರಯತ್ನ ಮಾಡುವ ನೋಡುವ ಅಂತ ಹೇಳಿ ಪ್ರೋತ್ಸಾಹ ಕೊಟ್ಟರು.
ಹೌದು. ಹಾಂ ಹಾಂ ಹಾಂ
ಅವರು ಬರಿತಾ ಇದ್ದರು ಮುಂಚೆ, ಈಗ ಕೆಲಸದೊತ್ತಡದಿಂದ ಅಷ್ಟಾಗಿ ಅದಕ್ಕೆ ಸಮಯ ನೀಡಲಿಕ್ಕೆ ಆಗೋದಿಲ್ಲ.
ಓ ಹಾಂ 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 ಕೊಡ್ತಾ ಇಲ್ಲ. ಹೌದು. ಹಾಂ
ಬಟ್ ಅವರು ಕೆಲವೊಂದು ಇದರಲ್ಲಿ ನನಗೆ ಸಲಹೆಗಳನ್ನು ಕೊಡ್ತಾರೆ, ನೀನು ಇದರ ಬಗ್ಗೆ ಬರಿಬೋದು, ಈ ಥರ ವಿಷಯ ವಸ್ತುಗಳನ್ನು ಕೆಲವೊಂದು ಸಲ ಕೊಡ್ತಾರೆ.
ಹ್ಞೂ ಹ್ಞೂ ಓ ಕೊಡ್ತಾರೆ ಅವರು. ಹ್ಞೂ ಹ್ಞೂ ಇನ್ನೂ ಇದ್ದಾವೆ ಹಾಗಾದರೆ ಕವಿತೆಗಳು, ಇನ್ನು ಸಂಕಲನ ಮಾಡುವಷ್ಟು ಇದೆ.
ಹೌದು, ಕವಿತೆಗಳಿದೆ. ಅದೇ ಈಗ ಸ್ವಲ್ಪ ಸಮಯದ ಅಭಾವ ಇರುವ ಕಾರಣ ನೋಡಬೇಕು.
ಆಗೋದಿಲ್ಲ, ಮಗು ಚಿಕ್ಕದಿದೆ.
ಹೌದು
ನಿಜ, ಆ ಮಕ್ಕಳೆಲ್ಲ ಚಿಕ್ಕದಿದ್ದಾಗ ಒಂದು ಹಂತ ಬರುವವರೆಗೂ ಏನು ಮಾಡಲಿಕ್ಕೆ ಆಗೋದಿಲ್ಲ.
ಹೌದು, ಕವನ ಸಂಕಲನ.
ಅಂಥದ್ರಲ್ಲೂ ಒಂದು ನೀವು ಕವನ ಸಂಕಲನ ಹೊರ ತಂದಿದ್ದೀರಿ. ಈಗ ಕವನಗಳನ್ನಷ್ಟೇ ಬರಿತಿದ್ದೀರಾ ಅಥವಾ ಬೇರೆ ಲೇಖನಗಳನ್ನು ಬರಿತಿದ್ದೀರಾ ಅಂತ ಹೇಳಿದರೆ ಕತೆ ಏನಾದರೂ?
ಹೌದು. ಹಾಂ, ಕಥೆಯನ್ನು ಬರಿತಾ ಇದ್ದೆ.
ಹ್ಞೂ
ಕೆಲವೊಂದು ಪ್ರಕಟಗೊಂಡಿದೆ, ಇನ್ನು ಕೆಲವು ನನ್ನ ಹತ್ರನೇ ಹಾಗೆ ಇದೆ.
ಹ್ಞೂ ಇದೆ. ಹಾಂ, ಮತ್ತು ಪತ್ರಿಕೆಗಳಿಗೆಲ್ಲ ಕಳಿಸ್ಲಿಲ್ಲ?
ಕತೆಗಳನ್ನು ಬರೆಯುವ ಹವ್ಯಾಸ ಇದೆ. ಪತ್ರಿಕೆಗಳು ಉದಯವಾಣಿ ಶುಕ್ರವಾರದ ಮ್ಯಾಗ್ಝಿನ್ ಈ ಪೇಪರಲ್ಲಿ ಒಂದು ಪ್ರಕಟ ಆಗಿತ್ತು, ಒಂದು ಕತೆ ಪ್ರಕಟ ಆಗಿತ್ತು.
ಆಗಿತ್ತಾ? ಹಾಂ, ಉದಯವಾಣಿಯಲ್ಲಿ.
ಹೌದು.
ಹಾಂ ಹಾಂ.
ಮತ್ತೆ ಇನ್ನೊಂದು ಕವನನೂ ಪ್ರಕಟ ಆಗಿತ್ತು, ಸ್ವಾತಂತ್ರ್ಯ ಅಂತ ಆ ಕವನ ಪ್ರಕಟಗೊಂಡಿತ್ತು.
ಹೋ ಹ್ಞೂ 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 ಈಗ ಇಷ್ಟೆಲ್ಲ ಬರಿತಾ ಬಂದ್ರಿ, ಹೆಸರು ಸಹ ತಗೊಳ್ತಾ ಇದ್ದೀರಿ. ಈ ಸಮಾಜದಲ್ಲಿ ಗುರುತಿಸುವಿಕೆ ಅನ್ನೋದು ಹೇಗಿದೆ ನಿಮ್ಮ ಪ್ರಕಾರ?
ಇಲ್ಲ, ನಾನು
ಗೊತ್ತಿರುತ್ತೆ ನಿಮಗೆ, ಓ ನಾನು ಮೊದಲು ಹೀಗೆ ಬರೆದಿಡ್ತಾ ಇದ್ದೆ, ಈಗ ಸ್ವಲ್ಪ ಜನರಿಗೆ ಗೊತ್ತಾಗುವ ಹಾಗೆ ಆಗಿದೆ ಅಂತ ಹೇಳಿ ಅನ್ನಿಸ್ತಿದೆ.
ಹೌದು, ಕುಟುಂಬದಲ್ಲೂ ಗುರುತಿಸ್ತಾರೆ.
ಹ್ಞೂ
ಆ ಕವನಗಳನ್ನು ಹೇಳಲಿಕ್ಕೆ, ಕವನಗಳನ್ನು ಕೇಳಲಿಕ್ಕೆ ಇಷ್ಟಪಡ್ತಾರೆ.
ಓ ಹಾಂ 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 ಹಾಂ
ಏನು ಬರ್ತಿದ್ದೀರಿ ಹೇಳಿ ಅಂತ. ಈಗ ಕುಟುಂಬದಲ್ಲಿ ಏನಾದರೂ ಫಂಕ್ಷನ್ಗಳಿದ್ರೆ ಹೌದು ಕೇಳ್ತಾರೆ, ಏನು ಬರೆದಿದ್ದೀರಿ, ಕವನಗಳನ್ನು ಹೇಳಿ ಅಂತ.
ಹಾಂ, ಫಂಕ್ಷನ್ಗಳಿದ್ದಾಗ. ಹಾಂ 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 ಹೇಳ್ತೀರಿ ನೀವು. ನೀವು ಒಬ್ಬರೇನಾ ನಿಮ್ಮಷ್ಟು ಕುಟುಂಬದಲ್ಲಿ, ಅಂದರೆ ಈಗ ಬರೆಯುವಂಥವರು ಅಥವಾ ಇದ್ದಾರಾ ಬೇರೆಯವರು ಸಹ?
ಹೌದು ಹೌದು. ಪ್ರಸ್ತುತ ನಾನೊಬ್ಬಳೇ ಅಂತ ಅನ್ಕೋತೆ.
ನೀವೊಬ್ಬರೇ. ಈಗ ಎಲ್ಲರೂ ಸೇರಿದಾಗ ನಿಮ್ಮ ಹತ್ರ ಕವನ ವಾಚನ ಮಾಡಿಸ್ತಾರೆ. ನಿಜವಾಗಿ ಭಾಗ್ಯವಂತರು ನೀವು, ಯಾಕಂದರೆ ಕರೆದು ಕುಟುಂಬದವರು ನಿನ್ನ ಕವನ ಕೇಳಬೇಕನ್ನೋದು ನಾನಿದು ಅಪರೂಪಕ್ಕೆ ಕೇಳಿದ್ದು ಒಂದು ಫಂಕ್ಷನ್ ಆದಾಗ.
ಮಾಡಿಸ್ತಾರೆ. ಹೌದು ಹೌದು.
ಆ್ಯಕ್ಚುಲಿ ಕವನ ವಾಚನ ಮಾಡೋದು ಅದು ಇದು ಅಂದಾಗ ಒಂದು ವೇದಿಕೆ ಬೇಕು ಅಂತಾರೆ, ಯಾರೋ ಅದು ವೇದಿಕೆ ತಯಾರು ಮಾಡಿರಬೇಕು ಅಥವಾ ಕರೆದಿರಬೇಕು.
ಹಾಂ ಹೌದು.
ಇದು ಒಂಥರ ಚೆನ್ನಾಗಿದೆ ನಿಮ್ಮ ಕುಟುಂಬದ ಮಧ್ಯದಲ್ಲೇ.
ಫಂಕ್ಷನ್ಗಳೆಲ್ಲ ಆಗ್ತಾ ಇರ್ತದೆ. ಹೀಗೆ ಈಗ ಸಂಜೆ ಟೈಮಲ್ಲೆಲ್ಲ ಪುರ್ಸೊತ್ತಿರ್ತದಲ್ಲ, ಆ ಟೈಮಲ್ಲಿ ಮತ್ತೆಲ್ಲ ಫಂಕ್ಷನ್ ಆದಮೇಲೆ ಫ್ರೀ ಇರುವಾಗ ಎಲ್ಲರೂ ಕವನ, ಒಂದು ಕವನ ವಾಚನ, ಕವನ ಹೇಳಿ ಅಂತ ಆ ಥರ ಪ್ರೋತ್ಸಾಹ ಕೊಡ್ತಾರೆ.
ಹಾಂ. ಹ್ಞೂ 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 ಹ್ಞೂ. ಓ, ಹಾಂ ಹಾಂ ಹಾಂ, ಕೊಡ್ತಾ ಇರ್ತಾರೆ. ಮತ್ತು ಈಗ ಬರವಣಿಗೆ ಬಿಟ್ಟು ಈಗ ನಿಮಗೆ ಅಣ್ಣನಿಂದ ಪ್ರೇರಣೆ ಆಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಇದ್ದೀರಿ ಅನಿಸುತ್ತೆ. ಈಗ ಯಾವುದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀರಿ? ಈ ಕವಿತೆಗಳನ್ನು ಬಿಟ್ಟು ಬೇರೆ ಯಾವುದರಲ್ಲಿ ಆಸಕ್ತಿ ಇದೆ ನಿಮಗೆ?
ಆಸಕ್ತಿ ಇದೆ, ಬಟ್ ನಿರೂಪಣೆ ಮಾಡ್ತಾ ಇದ್ದೆ ಮುಂಚೆ.
ಹಾಂ.
ಒಂದು ನಮ್ಮ ಮನೆ ಹತ್ತಿರ ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನ ಅಂತ ಇದೆ, ಸೊ ಅದರ ಕಾರ್ಯಕ್ರಮಗಳ ನಿರೂಪಣೆ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಮತ್ತು ಕೆಲವೇ ಹೊರಗಡೆ ಒಂದೆರಡು ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡ್ತಾ ಇದ್ದೆ.
ಹ್ಞೂ.
ಅದರ ನಂತರ ಈಗ ನಿರೂಪಣೆ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಮುಂಚೆ ಮಾಡ್ತಾ ಇದ್ದೆ ಕಾರ್ಯಕ್ರಮ ನಿರೂಪಣೆ ಅಷ್ಟೆ.
ಹ್ಞೂ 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 ಹ್ಞೂ. ಹಾಂ, ಈಗ ಮಗು ಚಿಕ್ಕದಿದೆ, ಕೆಲ್ಸಕ್ಕೆ ಹೋಗ್ತಿದ್ದೀರಿ, ಮನೆ ಜವಾಬ್ದಾರಿ ಇದೆ, ಕವಿತೆಗಳನ್ನು ಬರೀಲಿಕ್ಕೆ ಆಗ್ತದಾ?
ಅದೇ ನಾವೀಗ ಬಂದು ನಿರಾಳವಾಗಿ ನಿಮ್ಮ ಎದುರುಗಡೆ ಮಾತಾಡ್ತಿದ್ದೇನೆ ಅಂದರೆ ಅಲ್ಲಿ ನನ್ನ ಅತ್ತೆಯ ಮಗುವನ್ನ ನೋಡ್ತಾ ಇದ್ದಾರೆ. ನಿಮ್ಗೆ ನಾವು ಎಲ್ರಿಗೂ ಗೊತ್ತಿರ್ಬೋದು, ಅದೇ ಕೆಲಸ ಮಾಡುವ ತಾಯಂದ್ರಿಗೆ ಮಕ್ಕಳನ್ನ ಮನೇಲಿ ಈಗ ನಾವು ನಿರಮ್ಮಳವಾಗಿ ಮಾತಾಡ್ತಾ ಇದ್ದೇನೆ ಅಂದರೆ ಅವರು ತುಂಬ ಚಂದದಲ್ಲಿ ನೋಡ್ಕೊಳ್ತಾರೆ.
ಮತ್ತೆ ನೋಡ್ಕೊಳ್ತಿರ್ತಾರೆ. ಖಂಡಿತ. ನಿಜವಾಗಿಯೂ ನಿಜ.
ಸೊ ಅವರ ಸಹಕಾರ ಬೆಂಬಲದಿಂದ ನಾನು
ಹೌದು ಹೌದು, ನಿಜ. ನಿಜವಾಗಿ ಈ ವಿಷಯದಲ್ಲಿ ನೀವು ಅದೃಷ್ಟವಂತರು ಅನ್ಬೋದು. ಯಾಕಂದರೆ ಅತ್ತೆ ಮಗುನ ನೋಡ್ಕೊಳ್ಳೋದು, ಸೊಸೆಗೆ ಕೆಲಸಕ್ಕೂ ಕಳಿಸ್ತಾರೆ, ಮಗುನ ನೋಡ್ಕೊಳ್ತಾರೆ ಅಂದರೆ ನಿಜವಾಗಿ, ಯಾಕಂದರೆ ಮಗುನ ನೋಡೋದಂದರೆ ಸುಲಭದ ವಿಷಯ ಅಲ್ಲ ಅದು.
ಹೌದು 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 ಹೌದು
ಈಗಿನ ಕಾಲದಲ್ಲಿ ಯಾರೂ ಅದು ಒಪ್ಕೊಳ್ತಾರೆ, ಅಯ್ಯೋ ನಂಗೆ ಕಷ್ಟ ಆಗುತ್ತೆ, ಗಂಟು ನೋವು ಕಾಲು ನೋವು ಅಂತೇಳಿ ಹೇಳ್ತಾರೆ.
ಹೌದು ಹೌದು
ನಿಜವಾಗಿ ನಿಮಗೆ ಅವರೊಂದು ವೇದಿಕೆ ಕೊಟ್ಟಿದ್ದಾರೆ ನೋಡಿ, ಅಲ್ಲಿಂದ ಹೋಗುವ ಭಾಗವಹಿಸು ಅಂತ.
ಹೌದು ಹೌದು.
ತುಂಬ ಖುಷಿ ಆಯಿತು ನನಗೆ ಇದನ್ನು ಕೇಳ್ಕೊಂಡು.
ಅದೇ
ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ನಮ್ಮ ವೀಕ್ಷಕರಿಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅದೇ ಈಗಿನ ಒಂಥರ ಆಧುನೀಕೃತ ಜೀವನದಲ್ಲಿ ಎಲ್ಲ ತಂತ್ರಜ್ಞಾನ, ಡಿಜಿಟಲ್ ಯುಗ, ಎಲ್ಲೋ ಒಂದು ಕಡೆ ಮಾನವೀಯ ಮೌಲ್ಯಗಳನ್ನು ನಾವು ಮರೆತಾ ಇದ್ದೇವೋ, ಆ ಮಾನವ ಸಂಬಂಧಗಳನ್ನು ಕಡಿದುಕೊಳ್ತಾ ಇದ್ದೇವೋ ಅಂತ ಕೆಲವೊಮ್ಮೆ ಅನ್ನಿಸ್ಲಿಕ್ಕೆ ಶುರುವಾಗ್ತದೆ.
ಹ್ಞೂ ಹ್ಞೂ. ಮರ್ತು ಬಿಟ್ಟಿದ್ದೀವಿ. ಹ್ಞೂ ಹ್ಞೂ
ಅಂದರೆ ನಮ್ಮ ಮಕ್ಕಳು ಮುಂದೆ ಹೇಗಾಗ್ಬೋದು ಅಂದರೆ ಇದೇ ಥರ ನಾವು ಇದ್ದ ಬಾಲ್ಯ ಅವರಿಗೆ ಸಿಗಲಿಕ್ಕಿಲ್ಲ, ನಾವು ಮುಂಚೆ ಆಡಿದ ಆಟ ಅವರು ಮುಂದೆ ಆಡಲಿಕ್ಕೆ ಸಿಗ್ತದಾ ಇಲ್ವಾ ಗೊತ್ತಿಲ್ಲ.
ಹ್ಞೂ. ನಿಜ, ಸಿಗಲಿಕ್ಕಿಲ್ಲ. ಹೌದು.
ಆ ಪರಿಸ್ಥಿತಿ ಬರಬಾರ್ದು.
ಹ್ಞೂ
ನಾವು ನಮ್ಮ ಬಾಲ್ಯಗಳು ಅವರಿಗೆ ಸಿಗಬೇಕು.
ಹ್ಞೂ
ಮುಂಚಿನ ಬಾಲ್ಯ ಏನು ನಾವು ಪಡ್ಕೊಂಡಿದ್ವಿ ಆ ಬಾಲ್ಯಗಳು ಅವರಿಗೂ ಸಿಗಬೇಕು.
ಹ್ಞೂ.
ಡಿಜಿಟಲ್ ತಂತ್ರಜ್ಞಾನದ ಹೊರತಾಗಿಯೂ ಒಂದು ಬದುಕಿದೆ, ಪ್ರಕೃತಿಯೊಂದಿಗಿನ ಬದುಕಿದೆ, ಮತ್ತು ಮನುಷ್ಯ ಮನುಷ್ಯರ ಸಂಬಂಧಗಳು ಮುಂಚಿನಾಗೆ ಕೂಡ್ಕೊಳ್ಬೇಕು.
ಬದುಕಿದೆ ಅಂತೇಳಿ. ಹೌದು. ಹ್ಞೂ.
ಈಗ ಕೊರೋನಾ ಟೈಮಲ್ಲಿ ಒಂದು ಸ್ವಲ್ಪ ಹೌದು ಒಂಥರ ಇದು ಆಯಿತು.
ಹೌದು. ಹ್ಞೂ, ಇದ್ರು ಒಟ್ಟಿಗೆ. ಹ್ಞೂ, ನಿಜ.
ಆವಾಗಲೂ ಭಾವನೆ ಬಂತು.
ಕಳ್ಕೊಂಡಿದ್ದೆಲ್ಲ ಸಿಕ್ಕಿತು ಅಂತ ಭಾವನೆ ಬಂದಿತ್ತೆ ಎಲ್ರ ಮನೆಯಲ್ಲಿ ಒಟ್ಟಿಗಿದ್ದು.
ಹೌದು ಹೌದು.
ಈಗ ಮತ್ತೆ ಯಾಂತ್ರಿಕ ಆಗಿದೆ, ಯಾಕಂದರೆ ಪರಿಸ್ಥಿತಿಗಳು ಹಾಗೆ ಇದ್ದಾವೆ.
ಸೊ
ಮಕ್ಕಳು ಬ್ಯುಸಿ ಇರ್ತಾರೆ, ಒಂದು ಬೆಳಗ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ, ಸಂಜೆ ಬಂದು ಅವರದ್ದೊಂದಿಷ್ಟು ಕೆಲಸ ಅಂತ.
ಹಾಗೆ ಇದೆ, ಹೌದು. ಕೆಲಸ, ಹೌದು.
ಮತ್ತೆ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ದುಡಿತಾರೆ, ಇನ್ನೆಲ್ಲಿಂದ ಸಂಬಂಧ ಒಟ್ಟಿಗಿರಬೇಕು ಮಾತಾಡಬೇಕಂದ್ರೆ ಅಂಥೇಳಿ.
ಅದೇ, ಆ ಸಂಬಂಧಗಳು ಇನ್ನೂ ಗಟ್ಟಿ ಆಗಬೇಕು. ಮಾನವೀಯ ಮೌಲ್ಯಗಳು, ಮಾನವೀಯತೆ, ಮಾನವೀಯ ಮೌಲ್ಯಗಳನ್ನು ನಾವು ಮರಿಬಾರ್ದು ಅನ್ನುವ ಒಂದು.
ಹೌದು, ನಿಜವಾಗಿ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದೀರಿ. ಅದು ಯಾವ ರೀತಿ ಆಗ್ತದೋ ಹೇಗಂತ ಗೊತ್ತಿಲ್ಲ, ಯಾಕಂದರೆ ಎಲ್ರಿಗೂ ಆತಂಕ ಇದೆ, ಅದ್ರ ಬಗ್ಗೆ ತುಂಬ ಆತಂಕ ಇದೆ.
ಹೌದು ಹೌದು
ಮನೆಯಲ್ಲಿ ನೋಡಿ, ಮನೆಯಲ್ಲಿ ಎಲ್ಲರೂ ಇದ್ರೂ ಸಹ ಮಕ್ಕಳು ತಲೆ ತೆಗೆಸ್ಕೊಂಡು ಮೊಬೈಲ್ ನೋಡ್ತಾ ಇರೋದು, ಮಕ್ಕಳಂತೇಳಿ ಅಲ್ಲ, ಮನೇಲಿ ಎಲ್ಲರೂ ನೋಡ್ತಿರ್ತಾರೆ.
ಹೌದು ಹೌದು.
ಏನೋ ಒಂದು ನಾಲ್ಕೈದು ಮಾತಾಡಿದ್ರೇ ಜಾಸ್ತಿ. ನಿಮ್ಮ ಸಂದೇಶ ಅಂತೂ ತುಂಬ ಚೆನ್ನಾಗಿದೆ ಮತ್ತು ತುಂಬ ಖುಷಿ ಆಯಿತು ನಿಮ್ಮೊಂದಿಗೆ ಮಾತಾಡಿಕೊಂಡು. ನಿಮ್ಮ ಬರವಣಿಗೆ ಹೀಗೆ ಸಾಗಲಿ, ಇನ್ನೂ ಹೆಚ್ಚಿನ ಯಶಸ್ಸನ್ನು ಪಡೀರಿ ಅಂತೇಳಿ ಸ್ಪಂದನ ವಾಹಿನಿಯ ಮುಖಾಂತರ ನಿಮಗೆ ನಾನು ಶುಭ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ಧನ್ಯವಾದಗಳು.
ಇದು ಇಂದಿನ ಕವಿ ಸಮಯ, ಹಿರಿಯ ಕಿರಿಯ ಎಲೆಮರೆಯ ಕವಿ ಮನಗಳ ಅನಾವರಣ. ಮುಂದಿನ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.